ಈಗ ಏನಾಗ್ತದೆ, ಕೆಲವು ಸಮಸ್ಯೆ ವೇರ್ 100% ಅಟೆಂಡೆನ್ಸ್ ಆಗ್ತಾ ಇದೆಯಲ್ಲ, ಇದರಲ್ಲಿ ಎರಡು ವಿಚಾರ ಇದೆ. ಕೆಲವು ಸತಿ 250 ಜನರು ಮಕ್ಕಳಿದ್ದಾರೆ, ಕೆಲವು ಸತಿ ಹಾಜರಾತಿ 200 ಇರ್ತಾರೆ, ಅಲ್ಲಿ ಹೆಂಗೋ ಮ್ಯಾನೇಜ್ ಮಾಡ್ಕೊಳ್ತಾರೆ. ಯಾಕೆಂದರೆ ಮೊಟ್ಟೆ ದುಡ್ಡು ಉಳಿಯುತ್ತೆ ಸ್ವಲ್ಪ. SDMC ಅವರು ಕೂಡ ಕೆಲವರೆಲ್ಲ ಕೊಟ್ಟು ಇದು ಮಾಡ್ತಾ ಇದ್ದಾರೆ. ಮೊಟ್ಟೆ ರೇಟು ಒಂದು 6 ರೂಪಾಯಿ, 6 ರೂಪಾಯಿ 50 ಪೈಸೆ ಕೆಲವು ಕಡೆಗೆ ಆಗ್ತಾ ಇದೆ. ಸೊ ಏನಾಗ್ತಾ ಇದೆ, ನಾವು ಕೊಡೋದು 6 ರೂಪಾಯಿ ಒಂದು ಮೊಟ್ಟೆಗೆ. ಸೊ ಪಾಪ ಆರ್ಥಿಕ ಹೊರೆ ಅವ್ರಿಗೆ ಬೀಳ್ತಾ ಇದೆ. ಮಾನ್ಯ ಮುಖ್ಯಮಂತ್ರಿಗಳಿಗೆ ಮಾತಾಡಿದ್ದೀನಿ. ಮುಂಚೆ ಆದರೆ 2 ಮೊಟ್ಟೆ ಕೊಡ್ತಾ ಇದ್ವಿ, ಸ್ವಲ್ಪ ಲಾಸ್ ಆಗೋದು ಅವ್ರ ಕೈಯಿಂದ. ಈಗ 6 ಮೊಟ್ಟೆ ಮಾಡಿಬಿಟ್ವಿ. ಸೊ ಸ್ವಲ್ಪ ಜಾಸ್ತಿ ತೊಂದರೆ ಕೆಲವರಿಗೆ, ಕೆಲವು ಕಡೆ, ಎಲ್ಲ ಕಡೆನೂ ಅಲ್ಲ, ಕೆಲವು ಇಲ್ಲ ಇಲ್ಲ ಇಲ್ಲ, ನೋ ನೋ, ಅದೆಲ್ಲ it's not.
ಕೆಲವು ಕಡೆ ಅರ್ಧ ಮಟ್ಟ.
ನನ್ನ ಅರ್ಧ ಮೊಟ್ಟೆ ಯಾವನಾದ್ರು ತಂದರೆ ಅರ್ಧಕ್ಕೇ ಅವ್ರನ್ನ ಕಳಿಸ್ಬೇಕಾಗುತ್ತೆ. ನಾನು I am so sorry, because ಮಕ್ಕಳಿಗೆ ನಾನು ಈ ಥರ ಅನ್ಯಾಯ ಮಾಡೋದಕ್ಕೆ ಬಿಡೋದಿಲ್ಲ. ಆಮೇಲೆ ನನ್ನ ಟ್ಯಾಕ್ಸ್ ಮನಿ ಅಲ್ಲ ಅದು. ಅಜೀಂ ಪ್ರೇಮ್ಜಿಯವರು ಅವರ ಒಳ್ಳೆತನನ ಇನ್ನೂ 4 ದಿವಸಕ್ಕೆ ವಿಸ್ತರಣೆ ಮಾಡಿದ್ದಾರೆ. ನಮ್ಮ ಸರ್ಕಾರದ ಮೇಲೆ ವಿಶ್ವಾಸ ಇಟ್ಟು.
100 ಕೋಟಿ ಇಟ್ಟಿದ್ದೀರಲ್ಲ ಸರ್, ಈಗ ಅಮೌಂಟ್ ಏನಾದ್ರು ಜಾಸ್ತಿ ಮಾಡ್ತೀರಾ?
ಯಾವುದು
ಈಗ ಅಮೌಂಟ್ ಇಟ್ಟಿದ್ದೀರಲ್ಲ ಸರ್ ಮೊಟ್ಟೆಗೆ.
ರೇಟ್ ಜಾಸ್ತಿ ಇದೆಯಲ್ಲ.
ಅಲ್ಲ ರೇಟ್, ಅದೇ ನಾನು ರೇಟ್ ಜಾಸ್ತಿ ಮಾಡೋದಕ್ಕೆ ನಾವು ಜಾಸ್ತಿ ಮಾಡಿದರೆ ಅಜೀಂ ಪ್ರೇಮ್ಜಿ ಅವರು ಬೇಕಾದ್ರೆ ಮಾಡ್ತೀವಿ ಅಂತ ಹೇಳಿದ್ರೆ, ಯಾಕೆಂದರೆ ಇದು ಪ್ಯಾರಲಲ್ಲಿಗೆ ಹೋಗ್ಬೇಕು, ನಾನು 2 ಅವ್ರು 4.
ರಿವರ್ಸ್.
ಸೊ ಅದು ಏನಂದರೆ ಇದು ಹೆಂಗೆ ಗೊತ್ತಾ, BPL APL ಅಂತ ಸ್ಟಾರ್ಟ್ ಆಗಿದ್ದು ಎಲ್ಲ ಯೋಜನೆ ಬಂದ ಮೇಲೆ, ಕರೆಕ್ಟಾ? ಹಾಗೆ ಈ ಮೊಟ್ಟೆ ಎಲ್ಲರಿಗೂ ಕೊಟ್ಟ ಮೇಲೆ ಈ ಸಮಸ್ಯೆಗಳನ್ನ, ದೊಡ್ಡ ಸಮಸ್ಯೆ ಅಲ್ಲ, ಪರಿಹಾರ ನನ್ನ ಲೆವೆಲಲ್ಲೇ ಮಾಡ್ತೀನಿ, don't worry. ಯಾಕೆಂದರೆ ಪಾಪ ಅವರಿಗೆ ಸುಲಿಯವರಿಗೆ ಇಷ್ಟು ಪೈಸಾ ಅಂತ ಕೊಡಬೇಕು, ಬಾಯ್ಲ್ ಮಾಡೋದಕ್ಕೆ ಇಷ್ಟು ಪೈಸಾ ಕೊಡಬೇಕು. ಸುಲಿಯವರಿಗೆ ಅಷ್ಟು ಈಸಿ ಅಲ್ಲ. 200-300 ಸುಲಿಬೇಕಂದ್ರೆ ಒಂದು ಬೆರಳಲ್ಲಿ ಅದು ಇದಾಗ್ಬಿಡುತ್ತೆ, ಏನೋ ಗಟ್ಟಿ ಆಗ್ಬಿಡುತ್ತೆ. ದಿನ ಮಾಡಿ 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 ಈ ಅಡಿಕೆ ಸುಲಿಯೋರಿಗೆ ಅದು ಒಂದು ಕಡೆಗೆ ಇದಾಗ್ತದೆ, ಇಲ್ಲ ಡೊಳ್ಳು ಹೊಡಿಯೋರಿಗೆ ಆ ಥರ ಇದೆ. ನನಗೆ ಸಮಸ್ಯೆ ಗೊತ್ತಿದೆ. ಅದು ಈಗ ಒಂದು 4-5 ಡೇಸಿಗೆ ನನ್ನ ಪ್ರಿನ್ಸಿಪಲ್ ಸೆಕ್ರೆಟ್ರಿ 3 ದಿವಸ ಸ್ಟೇಟ್ ಟೂರ್ ಕಳಿಸ್ದೆ ನಾನು. ನಮ್ಮ ಪ್ರಿನ್ಸಿಪಲ್ ಸೆಕ್ರೆಟ್ರಿನ ಫುಲ್ಲು ಹೋಗಿ ಎಲ್ಲ ತಿಳ್ಕೊಂಡು ರಿಪೋರ್ಟ್ ತೊಗೊಂಡು ಬಂದಿದ್ದಾರೆ. ನಿನ್ನೆ ಅಚ್ಚೆ ಮೊನ್ನೆನೂ ಒಂದು ಮೀಟಿಂಗ್ ಮಾಡಿದ್ವಿ, ನಿನ್ನೆ ಸಾಯಂಕಾಲ 4 ಗಂಟೆಗೆ ಒಂದು ಮೀಟಿಂಗ್ ಮಾಡಿದ್ದೀನಿ ಇದೇ ವಿಚಾರಕ್ಕೆ. ಸೊ that ನನ್ನ ಡಿಪಾರ್ಟ್ಮೆಂಟ್ ನಾನು ಹ್ಯಾಂಡಲ್ ಮಾಡ್ತೀನಿ.
ಈಗ ಒಂದು.